ಶಿಗ್ಗಾಂವಿ ತಾಲೂಕಿನ ಮಮದಾಪುರ ಗ್ರಾಮದ ನಾಗರಾಜ್ ಗೋಪಾಲ್ ಲಮಾಣಿ ಇವರು ಶ್ರೀ ಸೇವಾಲಾಲ್ ದೇವರ ಜನ್ಮಸ್ಥಳವಾದ ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಸೊರಗೊಂಡನಕೊಪ್ಪ ಅಂದರೆ ಭಾಯಾಗಡಕ್ಕೆ ಹಿಮ್ಮುಖ ಟ್ರ್ಯಾಕ್ಟರ್ ಟ್ರೇಲರ್ ಸಮೇತ ಓಡಿಸುವ ಮೂಲಕ ಗಮನ ಸೆಳೆದರು. ಹೌದು, ಮಮದಾಪುರ ಗ್ರಾಮದಿಂದ ಒಂದು ನೂರ ಐವತ್ತು ಕಿಲೋಮೀಟರ್ ದೂರವಿರುವ ಸೇವಾಲಾಲರ ಮೂಲ ಸ್ಥಳಕ್ಕೆ ಹೋಗಿ ಬರುವ ನನ್ನ ಬೇಡಿಕೆ ಇಂದು ಈಡೇರಿದೆ ಎಂದು ಇದೇ ವೇಳೆ ನಾಗರಾಜ್ ಗೋಪಾಲ್ ಲಮಾಣಿ ತಿಳಿಸಿದರು. ಈ ಸಂದರ್ಭದಲ್ಲಿ ಚಂದಪ್ಪ ನಾಯ್ಕ್, ಡಾಕ್ಟರ್ ಪೋಮಣ್ಣ ಲಮಾಣಿ, ಪತ್ರಕರ್ತ ಪುಟ್ಟಪ್ಪ ಲಮಾಣಿ, ಅಪ್ಪಣ್ಣ ಹುಬ್ಬಳ್ಳಿ, ಮುದುಕಪ್ಪ ಬೊಮ್ಮಸಮುದ್ರ, ಶಿವಾನಂದ ನಿಂಬರಗಿ, ಪೀರಪ್ಪ ನಾಯ್ಕ್, ದೇವರಾಜ ಲಮಾಣಿ, ರಮೇಶ್ ಪೂಜಾರ್ ಇತರರು ಇದ್ದರು. Suresh Eligar, nine live news, Shiggavi.